ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಬೊಜ್ಜು, ಒಬೆಸಿಟಿ, ತೂಕದ ಹೆಚ್ಚಳ ಅಂತ ಏನು ಕರೀತಾರೆ, ಅದನ್ನು ಕಡಿಮೆ ಮಾಡಿಕೊಳ್ತಕ್ಕಂಥ ಆಹಾರ ಪದ್ಧತಿಯನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆಹಾರದಲ್ಲಿ ಸರ್ವ ರೋಗಕ್ಕೂ ಪರಿಹಾರ ಇದೆ. ಆಹಾರವೇ ಔಷಧಿ ಆಗಬೇಕು. ಅದನ್ನೇ ನಮ್ಮ ಚರಕ ಆಚಾರ್ಯರು ಆಹಾರ ಪರಮೌಷಧ ಅಂತ ಕರೀತಾರೆ. ಆಹಾರದ ನೀತಿ ನಿಯಮಗಳನ್ನು ಸರಿಯಾಗಿ ಅಳವಡಿಸ್ಕೊಂಡ್ರೆ ಬೊಜ್ಜು ಉತ್ಪತ್ತಿನೇ ಆಗೋದಿಲ್ಲ ಶರೀರದಲ್ಲಿ. ಅದಕ್ಕೆ ಸಮತೋಲನ ಆಹಾರ ಅಂತ ಹೇಳಿ ನಮ್ಮ ayurveda ಶಾಸ್ತ್ರದಲ್ಲಿ ಕರೆಯಲಾಗಿದೆ. ಹಾಗಿದ್ರೆ ಸಮತೋಲನ ಆಹಾರ ಅಂತ ಹೇಳಿದ್ರೆ ಏನು? ನಾವು ತಿನ್ನುವ ಆಹಾರದಲ್ಲಿ ಈಗ ಹೆಚ್ಚು ಕಾರ್ಬೋಹೈಡ್ರೇಟಿನ ಅಂಶ ಜಾಸ್ತಿ ಇದೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಮತೋಲನ ಆಹಾರದಲ್ಲಿ carbohydrate, protein, vitamins, minerals, fibre, ಹೀಗೆ ಈ 5 ಪ್ರಮುಖ ಪೋಷಕ ಅಂಶಗಳು, ಸತ್ವಗಳು ನಮಗೆ ಬೇಕಾಗ್ತವೆ. ಹಾಗಿದ್ರೆ ನಾವು ತಿನ್ನುವ ಆಹಾರದಲ್ಲಿ ಇದು ಸಮತೋಲನವಾಗಿ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಯಾಕೆ ಒಬೆಸಿಟಿ ಜಾಸ್ತಿ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಅಜೀರ್ಣ, ಮಲಬದ್ಧತೆ, ಅಗ್ನಿಮಾಂದ್ಯ ಹಾಗೂ ಹಾರ್ಮೋನುಗಳ ವ್ಯತ್ಯಾಸ, ಅದರ ಜೊತೆಗೆ ಏನಂತ ಹೇಳಿದ್ರೆ ಮಾನಸಿಕ ಒತ್ತಡಗಳು, ಅಪರಿಪೂರ್ಣವಾಗಿರ್ತಕ್ಕಂಥ ಆಹಾರಗಳು, ಪರಿಪೂರ್ಣ ಆಹಾರ ಇರೋದಿಲ್ಲ ಅವು. ಅಂದರೆ ಈ ಜಂಕ್ ಫುಡ್ಡು ಮತ್ತು ಫಾಸ್ಟ್ ಫುಡ್ಗಳನ್ನು ಅಪರಿಪೂರ್ಣ ಆಹಾರಗಳು ಅಂತ ಕರಿಬೋದು, ಮತ್ತು ಅಶುದ್ಧ ಆಹಾರಗಳಂತ ಕೂಡ ಅವನ್ನ ಕರಿಬೋದು. ಈ ಎಲ್ಲ ಕಾರಣಗಳಿಂದ ನಮ್ಮ ವೇಟ್ ಜಾಸ್ತಿ ಆಗಿರುತ್ತೆ. ನೋಡಿ, ಟೇಸ್ಟಿಂಗ್ ಪೌಡರ್ ಅದನ್ನು ಸೇವನೆ ಮಾಡೋದ್ರಿಂದ MSG, monosodium glutamate ಅಂತ ಫಾಸ್ಟ್ ಫುಡ್ಗಳಲ್ಲಿ ಅದೇ ಇರ್ತದೆ. ಅದರಿಂದ ನಮ್ಮ ಫ್ಯಾಟ್ ಮೆಟಬಲಿಸಮ್ ಸ್ಲೋ ಆಗುತ್ತೆ, ಲಿವರಿಗೆ ಭಾಳ ತೊಂದರೆ ಕೊಡುತ್ತೆ. ಫಾಸ್ಟ್ ಫುಡ್ಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಮೈದಾ ಇರುತ್ತೆ, ಸಕ್ಕರೆ ಇರುತ್ತೆ, ಡಾಲ್ಡಾ ಇರುತ್ತೆ, ರಿಫೈನ್ಡ್ ಎಣ್ಣೆ ಇರುತ್ತೆ, ಪ್ರಿಸರ್ವೇಟಿವ್ ಇರ್ತವೆ, ಟೇಸ್ಟಿಂಗ್ ಆ್ಯಡೆಡ್ ಫ್ಲೇವರ್ಸ್ಗಳಿರ್ತವೆ. ಇವೆಲ್ಲವುಗಳು ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಹೆಚ್ಚು ನಮ್ಮ ಫ್ಯಾಟ್ ಮೆಟಬಲಿಸಮನ್ನು ಹಾಳು ಮಾಡ್ತಕ್ಕಂಥ ಪದಾರ್ಥಗಳಿವೆಲ್ಲ.
ನಾವು ತಿನ್ನೋ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳಲ್ಲಿ ಇದನ್ನು ಬಿಟ್ಟು ಬೇರೆ ಯಾವುದನ್ನು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸಿರಿಧಾನ್ಯಗಳನ್ನು ಬಳಸ್ತಾರೆ ಫಾಸ್ಟ್ ಫುಡ್, ಜಂಕ್ ಫುಡ್ಗಳಲ್ಲಿ. ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸ್ತಾರೆ. ಒರಿಜಿನಲ್ ಬೆಣ್ಣೆ, ತುಪ್ಪ, ಹಾಲು, ಮೊಸರು, ಇವನ್ನೆಲ್ಲ ಬಳಸ್ತಾರೆ. ಇದರಲ್ಲೇನಿದೆ, ಒಳ್ಳೆಯ ಕೊಬ್ಬಿನ ಅಂಶ ಇದೆ. ಅದನ್ನು HDL ಅಂತ ಕರೀತಾರೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತೇಳಿ. ನಾವು ತಿಂತಕ್ಕಂಥ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳಲ್ಲಿ low density lipoprotein, very low density lipoprotein, triglyceride ಮತ್ತು ಒಬೆಸಿಟಿನ ಹೆಚ್ಚಿಗೆ ಮಾಡ್ತಕ್ಕಂಥ ಎಲ್ಲ ಆ ಒಂದು ಕೆಟ್ಟ ಕೊಬ್ಬಿನ ಅಂಶಗಳು ಅದರಲ್ಲಿದ್ದಾವೆ. ಅದಕ್ಕೆ ಆಹಾರ ಸರಿಯಾದ ಕ್ರಮದಲ್ಲಿರಬೇಕು. ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಸ್ನ್ಯಾಕ್ಸನ್ನು ನೀವು ತಿನ್ನಬಹುದೇ ಹೊರತು ಆ ಸ್ನ್ಯಾಕ್ಸಿನ ಬಾಯಿ ರುಚಿಗೋಸ್ಕರ ನೀವು ಹೊರಗಡೆ ತಿಂತಕ್ಕಂಥ ಯಾವುದೇ ಫಾಸ್ಟ್ ಫುಡ್ಗಳಲ್ಲಿ ನಿಮ್ಮ ಒಬೆಸಿಟಿ ಇನ್ನೂ ಹೆಚ್ಚಾಗ್ತಾ ಹೋಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಈ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಪಾನಿಪುರಿ ಆಗಿರ್ಬೋದು, ಗೋಬಿ ಮಂಚೂರಿ ಆಗಿರ್ಬೋದು, ಇವೆಲ್ಲ ಭಾಳ ಡೇಂಜರ್. ಅಲ್ಲಿ ಏನಂದರೆ ಒಂದು ಬಾರಿ ಉಪಯೋಗ ಮಾಡಿರ್ತಕ್ಕಂಥ ಎಣ್ಣೆನೇ ಪದೇ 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 ಬಿಸಿ ಮಾಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ, ಅದರಲ್ಲಿ ಕ್ಯಾನ್ಸರ್ ಅಂಶಗಳು ಉತ್ಪತ್ತಿ ಆಗ್ತವೆ. ಕ್ಯಾನ್ಸರ್ ಕಾರಕ ಜೀವಕೋಶಗಳಿಗೆ ಅದು ಮೂಲ ಕಾರಣ ಆಗ್ತದೆ. ಅದಕ್ಕಾಗಿ ಯಾವತ್ತೂ ಹೊರಗಡೆ ಕರೆದಿರೋ ಪದಾರ್ಥಗಳನ್ನು ಮಾತ್ರ ನಾವು ತಿನ್ಲಿಕ್ಕೆ ಹೋಗಬಾರ್ದು, ಭಾಳ ಡೇಂಜರ್ ಅದು. ಅದಾದಮೇಲೆ ಈಗ ಎಲ್ಲ ಕಾರಣಗಳನ್ನು ತಿಳ್ಕೊಂಡ್ವಲ್ಲ, ಇನ್ನು ಅದಕ್ಕೆ ಪರಿಹಾರ ಅಂದರೆ ಆ ಏನು ನಾವು ತಪ್ಪು ಮಾಡ್ತಿದ್ದೀವಲ್ಲ ಆ ತಪ್ಪುಗಳನ್ನು ಬಿಡೋದೇ ಅದಕ್ಕೆ ಪರಿಪೂರ್ಣ ಪರಿಹಾರ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಆಹಾರ ಪದ್ಧತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದು ಹೇಗಿರಬೇಕಂದ್ರೆ 75 ಭಾಗ ಏನಿರಬೇಕು ಆಹಾರದಲ್ಲಿ ಸೊಪ್ಪು ತರಕಾರಿಗಳಿರಬೇಕು. 25 ಭಾಗ ಕಾರ್ಬೋಹೈಡ್ರೇಟ್ನ ಅಂಶದ ಆ ಒಂದು ಅನ್ನ ಆಗಿರ್ಬೋದು, ಆಮೇಲೆ ಮುದ್ದೆ ಆಗಿರ್ಬೋದು. ಮುದ್ದೆ ತಿನ್ನೋರು ಮುದ್ದೆ ತಿಂತಾರೆ, ಅನ್ನ ತಿನ್ನೋರು ಅನ್ನ ತಿಂತಾರೆ ಜಾಸ್ತಿ, ರೊಟ್ಟಿ ತಿನ್ನೋರು ರೊಟ್ಟಿ ತಿಂತಾರೆ. ರೊಟ್ಟಿ, ಅನ್ನ, ಮುದ್ದೆ ಇವುಗಳೆಲ್ಲವೂ ಕೂಡ 25% ಇರಬೇಕು. 75% ಪಲ್ಯ, ಆಮೇಲೆ ಸಾಂಬಾರು. ಈ ಪಲ್ಯ ಮತ್ತು ಸಾಂಬಾರಿನ ಪದಾರ್ಥಗಳಲ್ಲಿ ಏನೇನು ಮಾಡ್ತಿರಲ್ಲ, ಸಾಗು ಮಾಡ್ತೀರಾ, ಯಾವುದೇ ಮಾಡಿ ಸೊಪ್ಪು ತರಕಾರಿನ ಬಳಸ್ಕೊಂಡು ಅದು 75% ಇರಬೇಕು. ಹೀಗೆ ಒಂದು 3 ತಿಂಗಳು ನೀವು ಸತತವಾಗಿ ಆಹಾರ ಪರಿವರ್ತನೆ ಮಾಡ್ಕೊಳ್ಳಿ, ನಿಮ್ಮ ತೂಕ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತಾ ಬರ್ತದೆ. ನೀವು ಯಾವ ಎಕ್ಸ್ಟ್ರಾ ಡೈಟ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಈ ಆಹಾರವೇ ಪರಮ ಒಂದು ಔಷಧಿಯಾಗಿ ನಿಮ್ಗೆ ಕೆಲಸ ಮಾಡ್ತದೆ. ಇನ್ನಿದಾದ ಮೇಲೆ ಬೆಳಗ್ಗೆ ಎದ್ದು ಕೆಲವೊಂದಿಷ್ಟು ಬೊಜ್ಜನ್ನು ಕರಗಿಸುವ ಜ್ಯೂಸ್ಗಳನ್ನು ಕುಡಿಬೋದು. ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಒಂದೊಂದು ತಿಂಗಳು ಒಂದೊಂದು ಜ್ಯೂಸನ್ನು ಕುಡಿಬೋದು. ಆಮೇಲೆ ರಾತ್ರಿ ಕಷಾಯಗಳನ್ನು ಕುಡಿಬೋದು. ಏನು ಅಂದರೆ, ಒಂದು ಚಮಚ ಜೀರಿಗೆಯನ್ನು ಹಾಕಿ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ನೀವು ಸೇವನೆ ಮಾಡೋದು ಆಹಾರದ ನಂತರ. ಅಥವಾ ಅರ್ಧ ಚಮಚ ಚಕ್ಕೆ ಪೌಡ್ರನ್ನ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಕುಡಿಯೋದು. ಇನ್ನು ಮೂರನೇ ಕಷಾಯ, ಒಂದು ಚಮಚದಷ್ಟು ಒಣಶುಂಠಿಯ ಪೌಡ್ರನ್ನು ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಸೇವನೆ ಮಾಡೋದು. ಇನ್ನು ನಾಲ್ಕನೇದು ಅಂತ ಹೇಳಿದ್ರೆ, ಒಂದು ಚಮಚ ಹಸಿ ಶುಂಠಿ ಪೇಸ್ಟನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿ ಅರ್ಧ ಗ್ಲಾಸ್ಗೆ ಇಳಿಸಿ ಕುಡಿಯೋದು. ಈ ಕಷಾಯಗಳಲ್ಲಿ ಸೈಂಧವ ಲವಣವನ್ನಾದರೂ ಹಾಕೋಬೋದು ಅಥವಾ ಬೆಲ್ಲನಾರು ಹಾಕೋಬೋದು. ಬೆಲ್ಲ ಆದರೆ ಅರ್ಧ ಚಮಚ, ಮ್ಯಾಕ್ಸಿಮಮ್ ಒಂದು ಚಮಚ ಒರಿಜಿನಲ್ ಇದ್ದರೆ ಮಾತ್ರ. ಇಲ್ಲಾಂದರೆ ಬೆಲ್ಲ ಹಾಕ್ಕೊಳ್ಳದೆ ಸೈಂಧವ ಲವಣ ಸಿಕ್ಕೇ ಸಿಗುತ್ತೆ, ಅದು ಒರಿಜಿನಲ್ ಸಿಗುತ್ತೆ. ಅದನ್ನೊಂದು ಅರ್ಧ ಚಮಚ ಹಾಕಿದರೆ ಸಾಕು. ಸೈಂಧವ ಲವಣ ದೀಪನ ಪಾಚನವಾಗಿ ಕೆಲಸ ಮಾಡೋದಷ್ಟೇ ಅಲ್ಲದೆ ಫ್ಯಾಟ್ ಮೆಟಬಲಿಸಮನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ಅದಕ್ಕೆ ಕಷಾಯಗಳಿಗೆ ಸೈಂಧವ ಲವಣವನ್ನು ನೀವು ಬೆರೆಸ್ಬೋದು. ಅದಲ್ಲದೆ ಒಂದು ನಿಂಬೆಹಣ್ಣನ್ನು ಒಂದು ಗ್ಲಾಸ್ ನೀರಿನಲ್ಲಿ, ಒಂದು ನಿಂಬೆಹಣ್ಣಿನ ರಸವನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಅದರಲ್ಲಿ ಪುನಃ ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕ್ಕೊಂಡು ಕುಡಿದ್ರು ವೇಟು ಬೇಗ ಲಾಸ್ ಆಗುತ್ತೆ. ಇನ್ನು ಒಂದು ಚಮಚ ಸೋಂಪು ಕಾಳು, ಅದರಲ್ಲಿ 2ರಿಂದ 3 ಚಿಟಿಕೆ ಕಾಳುಮೆಣಸಿನ ಪುಡಿ, ಅದನ್ನು ಕೂಡ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದ್ರಿಂದನೂ ವೇಟ್ ಬೇಗ ಕಡಿಮೆ ಆಗ್ತದೆ. ಇವಿಷ್ಟೆಲ್ಲ ಕಷಾಯಗಳನ್ನು ಒಂದೊಂದು ವಾರ ಒಂದೊಂದು ವಾರ ಒಂದೊಂದು ಕಷಾಯಗಳನ್ನ ಕುಡೀರಿ. ಬೆಳಗ್ಗೆ ಜ್ಯೂಸ್ಗಳು, ರಾತ್ರಿ ಕಷಾಯ. ಆಹಾರದಲ್ಲಿ 75 ಭಾಗ ತರಕಾರಿ ಸೊಪ್ಪು, 25 ಭಾಗ ರೊಟ್ಟಿ, ಅನ್ನ ಮತ್ತು ಮುದ್ದೆ ಸೇವನೆ ಮಾಡೋದು. ವಾರಕ್ಕೊಮ್ಮೆ ನೀವೇನು ಮಾಡಬೇಕು ಅಂದರೆ ಉಪವಾಸ ಮಾಡಬೇಕು. ಅವತ್ತಿನ ದಿನ ಹಣ್ಣು, ತರಕಾರಿ, ಸೊಪ್ಪು ಇವುಗಳನ್ನೇ ಸೇವನೆ ಮಾಡೋದು. ಹಣ್ಣುಗಳನ್ನು ಹಾಗೆ ತಿನ್ಬೋದು, ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡ್ಬೋದು. ಆದರೆ ಜ್ಯೂಸ್ಗೆ ಸಕ್ಕರೆ ಮತ್ತು ಐಸ್ ಹಾಕಂಗಿಲ್ಲ. ಮಿಲ್ಕ್ ಶೇಕ್ ಕೂಡ ಜ್ಯೂಸ್ ಮಾಡಬಾರ್ದು. ಹಣ್ಣು ಮತ್ತು ಹಾಲು ವಿರುದ್ಧ ಪದಾರ್ಥ. ಆಮೇಲೆ ತರಕಾರಿಗಳನ್ನು ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡ್ಬೋದು, ಸೂಪ್ ರೂಪದಲ್ಲಿ ಸೇವನೆ ಮಾಡ್ಬೋದು, ಅಥವಾ ಪಲ್ಯ ಮಾಡ್ಕೊಂಡು ಸೇವನೆ ಮಾಡ್ಬೋದು, ಅಥವಾ ಹಸಿದೆ ಸಲಾಡ್ ರೂಪದಲ್ಲಿ ಸೇವನೆ ಮಾಡ್ಬೋದು. ಹೀಗೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಮಾತ್ರ ಸೇವಿಸಿ ವಾರಕ್ಕೆ ಒಂದು ದಿವಸ ಅದರ ಉಪವಾಸವನ್ನು ಮಾಡೋದು. ಅವತ್ತಿನ ದಿವಸ ಬರೀ ಸೊಪ್ಪು, ತರಕಾರಿ, ಹಣ್ಣುಗಳ ಉಪವಾಸ.
ಹೀಗೆ ವಾರಕ್ಕೊಂದು ಉಪವಾಸ, ಆಹಾರದಲ್ಲಿ ಇಷ್ಟು ಸಮತೋಲನ ಕಾಯ್ದುಕೊಂಡ್ರೆ ನೀವು ನೋಡಿ, ನೀವು ಯಾವ ಔಷಧಿಗಳನ್ನ ತೆಗೆದುಕೊಳ್ಳದೆ ನಿಮ್ಮ ತೂಕ ಕಮ್ಮಿ ಆಗುತ್ತೆ. ಅದರ ಜೊತೆಗೆ BP ಆಗಿರ್ಬೋದು, ಕೊಲೆಸ್ಟ್ರಾಲ್ ಆಗಿರ್ಬೋದು, ಟ್ರೈಗ್ಲಿಸರೈಡ್ ಸಮಸ್ಯೆ ಆಗಿರ್ಬೋದು, ಆಮೇಲೆ ಡಯಾಬಿಟಿಸ್ ಸಮಸ್ಯೆ ಆಗಿರ್ಬೋದು, ಇವು ಕೂಡ ತನ್ನಷ್ಟಕ್ಕೆ ತಾನೇ ವಾಸಿ ಆಗ್ತವೆ. ಥೈರಾಯ್ಡು, ಏನೇ ಒಂದು ಆರೋಗ್ಯದ ಅಸಮತೋಲನ ಇದ್ದರೂ ಕೂಡ ಆಹಾರದ ಕ್ರಮ ಸರಿಪಡಿಸ್ಕೊಂಡಾಗ ತನ್ನಷ್ಟಕ್ಕೆ ತಾನೇ ಆ ಕಾಯಿಲೆಗಳು ರಿವರ್ಸ್ ಆಗ್ತಾ ಬರ್ತವೆ. ಆತ್ಮೀಯತೆ ಜೊತೆಗೆ ಕಪಾಲಭಾತಿ pranayama, ಅನುಲೋಮ ವಿಲೋಮ pranayama, ಭ್ರಾಮರಿ pranayama ಅಂತ ಬರುತ್ತೆ. ಹೀಗೆ ಎಲ್ಲ pranayamaಗಳ ಅಭ್ಯಾಸವನ್ನು ಮಾಡ್ತಾ ಈ ರೀತಿ ಆಹಾರ ಕ್ರಮವನ್ನು ನೀವು ಅಳವಡಿಸ್ಕೊಂಡಿದ್ದೇ ಆದರೆ ನಿಮ್ಮ ತೂಕ ಕಡಿಮೆ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಒಬೆಸಿಟಿಯಿಂದ ಹಲವಾರು ರೋಗಗಳು, BP, sugar, cholesterol, ಲಿವರಿನ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳು, ಆಮೇಲೆ ನರದೌರ್ಬಲ್ಯತೆಗಳು, ನಪುಂಸಕತ್ವದ ಸಮಸ್ಯೆ, ಬಂಜಿತನದ ಸಮಸ್ಯೆಗಳು, ಜೊತೆಗೆ obesity is also cause of cancer ಅಂತಲೂ ಕೂಡ ಇತ್ತೀಚಿನ ಸಂಶೋಧನೆಗಳು ತಿಳಿಸ್ತವೆ. ಅಂದರೆ ಬೊಜ್ಜಿನಿಂದ ಕ್ಯಾನ್ಸರ್ ಕೂಡ ಬರಬಹುದು ಅಂಥೇಳಿ ಇತ್ತೀಚೆಗೆ ಹಲವಾರು ಸಂಶೋಧನೆಗಳಿಂದ, ಹಲವಾರು ರಿಸರ್ಚ್ ಪೇಪರ್ಗಳಿಂದ ದೃಢಪಡಿಸಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹೀಗೆ ಒಬ್ಯಾಸಿಟಿಯನ್ನು ನಾವು ಸಂಪೂರ್ಣವಾಗಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದರೆ ಈ ಆಹಾರ ಪದ್ಧತಿನೇ ಪರಿಪೂರ್ಣ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಇದಿಷ್ಟು ಮಾಡಿದರೂ ಕೆಲವು ಜನರಿಗೆ ಅದು ಒಬೆಸಿಟಿ ಬೊಜ್ಜು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ ಇದರಲ್ಲಿ ಬರಲೇಬೇಕು. 100ಕ್ಕೆ 90% ಜನರಿಗೆ ಇದರಿಂದ ಒಳ್ಳೆಯದಾಗುತ್ತೆ. ಇದರಿಂದ ಕೆಲವು ಜನರಿಗೆ ಉಪಯೋಗ ಆಗ್ತಾ ಇಲ್ಲ ಅಂದರೆ ಅಂಥವರಲ್ಲಿ ದೋಷಗಳ ವಿಕಾರ ತುಂಬ ವಿಪರೀತ ಮಿತಿ ಮೀರುತ್ತೆ. ಆ ಒಂದು ದೋಷ ವಿಕಾರಗಳನ್ನು ನಾವು ಸಹಜ ಸ್ಥಿತಿಗೆ ತರಬೇಕಂದ್ರೆ ಕೆಲವೊಂದಿಷ್ಟು ಆಯುರ್ವೇದ ಚಿಕಿತ್ಸೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ತಾವು ayurvedic ಚಿಕಿತ್ಸೆಗಳನ್ನು ತೆಗೆದುಕೊಳ್ಬೋದು. ನಾವು ಹಲವಾರು ಒಬೆಸಿಟಿ ನಿವಾರಣೆ ಮಾಡಲಿಕ್ಕೆ ಚೂರ್ಣಗಳನ್ನು ಕೊಡ್ತೇವೆ, ಮೇದೋಹಾರ ಚೂರ್ಣ ಮತ್ತು ಕ್ಯಾಪ್ಸೂಲ್ಗಳನ್ನ. ಆಮೇಲೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಲಾಗ್ತದೆ. ಈ ಚಿಕಿತ್ಸೆ ಮತ್ತು ಔಷಧಿಗಳಿಂದ ಬೊಜ್ಜನ್ನು ಕರಗಿಸ್ಕೊಳ್ಬೋದು. ಆದರೆ ಮೊದಲು ಮನೆ ಆಹಾರ ಪದ್ಧತಿಯಲ್ಲಿ ಪ್ರಯತ್ನ ಮಾಡಿ ನೋಡಿ, ಅದಕ್ಕಾಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದ ಔಷಧಿ ಮತ್ತು ಚಿಕಿತ್ಸೆಗೆ ತಾವು ಒಳಗಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪ್ರತಿದಿನ ಸೂರ್ಯ ನಮಸ್ಕಾರ, yoga ಇದು ಕೂಡ ಬೊಜ್ಜನ್ನು ಕರಗಿಸ್ಲಿಕ್ಕೆ ಬಹಳ ಒಳ್ಳೆಯದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿವಸದ ಯೋಗ ತರಬೇತಿ ಶಿಬಿರವನ್ನು ನಾವು ಮಾಡ್ತಾಯಿದ್ದೇವೆ. ಅಲ್ಲಿ 5 ದಿವಸ ಆಹಾರದ ಬಗ್ಗೆ, ಜೀವನ ಕ್ರಮದ ಬಗ್ಗೆ, ಯೋಗದ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಔಷಧಿ ಇಲ್ದಂಗೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕುವಂತೆ ಆಗಬೇಕು ಜನರು. ಆ ಉದ್ದೇಶ ಇಟ್ಕೊಂಡು ಈ ಶಿಬಿರ ಮಾಡ್ತಾಯಿದ್ದೇವೆ. ತಮಗೆ ಆಸಕ್ತಿ ಇದ್ದರೆ ಔಷಧಿ ಇಲ್ದಂಗೆ ಚೆನ್ನಾಗಿರಬೇಕು ಅನ್ನೋರು, ಈಗಾಗಲೇ ಔಷಧಿ ತೆಗೆದುಕೊಳ್ಳೋರಾಗಿರ್ಬೋದು, ಔಷಧಿ ತೆಗೆದುಕೊಳ್ಳಬಾರ್ದು ಅನ್ನೋರಾಗಿರ್ಬೋದು, ಅವರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೇ ಆ ಶಿಬಿರದಲ್ಲಿ 5 ದಿವಸ ಇರ್ತೇವೆ ಅಂತಕ್ಕಂಥ ಸೂಚನೆಯನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.